ಸೀರಿಯಲ್ ಮಾಡ್ತಾಯಿದ್ರು tanisha
Kuppanda, Tanisha Kuppanda.
Kuppanda, tanisha kuppanda ಅವ್ರ ಸಿನಿಮಾ ಸೀರಿಯಲ್ ಮಾಡ್ತಾಯಿದ್ರು.
ಹಾಂ,
ಅವ್ರನ್ನ ಈ ಸಿನಿಮಾದಲ್ಲಿ ನಾವು ಬಳಸ್ಕೊಂಡ್ವಿ. ಇವಾಗ ಅವರು ಬಿಗ್ ಬಾಸಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ.
ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ. ನೋಡಿದ್ದೀರಾ ಸರ್ ಶೋ? ನೋಡಿದ್ದೀರಾ ಬಿಗ್ ಬಾಸು?
ನೋಡ್ತೀನಿ, ಅಪರೂಪಕ್ಕೆ ನೋಡ್ತೀನಿ, ತುಂಬ ಕಂಟಿನ್ಯೂ ನೋಡಿದೆ.
ಹೆಂಗೆ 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 ಬರ್ತಾ ಇದೆ ಸರ್ ಅವ್ರದ್ದು, ಅವ್ರ ಅಪಿರಿಯನ್ಸು, ಅವರು
ಚೆನ್ನಾಗಿ ತಾಳು, ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನಾನು ಅವಾಗವಾಗ ಎಪಿಸೋಡ್ಗಳನ್ನು ನೋಡಿದ್ದೀನಿ ಬಿಗ್ ಬಾಸಲ್ಲಿ, ಪ್ರೋಮೋಗಳನ್ನು ನೋಡ್ತಾ ಇರ್ತೀನಿ.
ಪ್ರೋಮೋಸಲ್ಲೆಲ್ಲ?
ತನಿಷಾ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂದರೆ ವಿನ್ ಆಗೋ ಮ್ಯಾಕ್ಸಿಮಮ್ ಚಾನ್ಸಸ್ಸು ಇದೆ ಅವರಿಗೆ ನನ್ನ ಪ್ರಕಾರ, ನಾನು ನೋಡಿರೋಷ್ಟು.
ಅಂದರೆ ಬೋಲ್ಡ್ ಲೇಡಿ ಆಗಿ ಅಲ್ಲಿ ಇದು ಮಾಡಿದಾರೆ. ಇಲ್ಲಿ ಕ್ಯಾರೆಕ್ಟ್ರ್ ಕೂಡ ಹಂಗೆ ಇತ್ತು.
ಹೌದು ಹೌದು.
ಮತ್ತು ಸೆಟ್ಟಲೆಲ್ಲ ಹೆಂಗಿರ್ತಿದ್ರು? ಸೇಮ್ ಹಂಗೆ ಬಿಗ್ ಬಾಸಲ್ಲಿ ಇರೋ ಥರನೇ ಇರ್ತಿದ್ರಾ, ಇಲ್ಲ ಒಳಗೋದಾಗ ಚೇಂಜ್ ಆಗೋರು ಯಾವ ಥರ ಅನಿಸ್ತಾ ಇದೆ?
ಇಲ್ಲ, ಆ ಥರ ಏನಿಲ್ಲ. ಅವ್ರ ಕ್ಯಾರೆಕ್ಟ್ರ್ ಏನಿದೆ ಅದೇ ಕ್ಯಾರೆಕ್ಟ್ರೇ ಅವರು. ಆದರೆ ಆ ಥರದ್ದು ಒಂದು ಪಾತ್ರನ ಅವರು ಒಪ್ಕೊಂಡು ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಗ್ರೇಟು.
ಹ್ಞೂ
ಯಾಕೆಂದರೆ ಆ ಪಾತ್ರ ನಾವು ತುಂಬ ಜನಕ್ಕೆ ಹೇಳಿದಾಗ ತುಂಬ ಎಕ್ಸ್ಪೋಸ್ ಇದೆ, ತುಂಬ ಬೋಲ್ಡ್ ಆಗಿದೆ, ಅದನ್ನು ಹೆಂಗೆ ಮಾಡೋದು ಅಂತ ತುಂಬ ಜನ ಕೇಳ್ತಾಯಿದ್ರು. ಆದರೆ ಆ ಪಾತ್ರ ಹೇಳಿದ್ವಿ, ಫಸ್ಟೇ ನಾವು ಹೇಳಿದ್ವಿ, ಈ ಥರ ಬೋಲ್ಡ್ ಆಗಿರುತ್ತೆ, ಈ ಥರ ಕಿಸ್ ಸೀನ್ ಇರುತ್ತೆ, ಈ ಥರ ಬೆಡ್ರೂಮ್ ಸೀನ್ ಇರುತ್ತೆ ಅಂತ ಫಸ್ಟೇ ನಾವು ಅದನ್ನೆಲ್ಲ ಹೇಳಿದ್ವಿ. ಅದನ್ನು ಅವರು ಒಪ್ಕೊಂಡ್ರು. ಏನೇನು ಅಂದರೆ ಅವ್ರು ಹೆಂಗೆ ಕೇಳ್ತಾಯಿದ್ರು ಅಂತಂದರೆ, ಎಷ್ಟು ಸೆಕೆಂಡ್ ಇರುತ್ತೆ, ಎಷ್ಟು ಟೇಕ್ ಇರುತ್ತೆ ಅಂತೆಲ್ಲ ಅಷ್ಟು ಡಿಟೇಲಾಗಿ ಅವರು ಅದನ್ನು ಕೇಳಿ ಅದನ್ನು ಒಪ್ಕೊಂಡು ಅದನ್ನು ಅಗ್ರಿಮೆಂಟ್ ಮಾಡಿ, ಹಿಂಗೆ ಹಿಂಗಿರುತ್ತೆ ಹಿಂಗೆ ಹಿಂಗಿರುತ್ತೆ ಸೀನು ಅನ್ನೋದು ಅಗ್ರಿಮೆಂಟ್ ಸಮೇತ ಮಾಡಿ ಆಮೇಲೆ ಆ ಪಾತ್ರನ ಮಾಡಿದ್ದು ನಾವು.
ಹ್ಞೂ
ಅದನ್ನು ಅವರು ಅಷ್ಟೇ ಚೆನ್ನಾಗಿ.
ಆವಾಗ ಒಂದು ಸಂದರ್ಶನದಲ್ಲಿ ಏನೋ ಆಯಿತು, ಒಂದು ಅದೊಂದು ಮತ್ತೆ ಇನ್ನೊಂದು ಕಾಂಟ್ರವರ್ಸಿ ತಿರ್ಗಿ ಅದರಿಂದನೇ ಬಿಗ್ ಬಾಸಿಗೆ ಹೋದ್ರು ಅಂತ ಕೆಲವೊಬ್ರು ಅಂತಾರೆ.
ನಂಗೆ ಅವ್ರಿಗೆ ಓನ್ ಟ್ಯಾಲೆಂಟ್ ಇದೆ ನನ್ನ ಪ್ರಕಾರ.
ಹಾಂ.
ಆ ಟ್ಯಾಲೆಂಟಿಂದನೇ ಅವರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ನಮ್ಮ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟು ಮಾಡಿದರು. ಆ ಟ್ಯಾಲೆಂಟೇ ಅಲ್ಟಿಮೇಟ್. ಯಾವುದೋ ಒಂದು ಗಿಮಿಕ್ಕು, ಯಾವುದೋ ಒಂದು ಇಂಟರ್ವ್ಯೂಯಿಂದನೋ ಏನೋ ಆಗ್ಬಿಡುತ್ತೆ ಅನ್ನೋದು ನಾನು ನಂಬೋದಿಲ್ಲ. ಮೂಲತಃ ನಮಗೊಂದು ಕೆಪಾಸಿಟಿ ಇರಬೇಕು, ನಮಗೆ ಒಂದು ಟ್ಯಾಲೆಂಟ್ ಇರಬೇಕು. ಆ ಟ್ಯಾಲೆಂಟಿಂದನೇ ಅವರು ಹೋಗಿದ್ದಾರೆ ಅಂತಲೇ ನನಗನ್ಸೋದು. ಆ ಟ್ಯಾಲೆಂಟ್ ಅವ್ರಿಗಿದೆ. ಒಳ್ಳೇದಾಗಲಿ, ಬಿಗ್ ಬಾಸ್ ಗೆಲ್ಲಲಿ ಅವರು.